ಜೀವನದಲ್ಲಿ ನಾವು ಯಾವತ್ತೂ ಪ್ರತಿಯೊಂದು ಮಾನವತ್ವ ಆಗಿದ್ದು ಮಾನವರಾಗಿ ಹುಟ್ಟಿದ್ದೇವೆ. ಇವತ್ತು ಆ ಮಾನವ ಅಂತ ಸಂರಕ್ಷಣೆಗೋಸ್ಕರ ನಾವು ಅಂಥ ಧರ್ಮದ ದಾರಿ ಹಿಡಿಬೇಕು. ಧರ್ಮದ ದಾರಿ ಒಳಗೆ ದೇವರು ಕೊಟ್ಟಂಥ ಅನೇಕ ಥರದ ತಿಳುವಳಿಕೆ ಜ್ಞಾನದ ಒಂದು ಅನೇಕ ತುಂತುರು ಹನಿಗಳು ಅದಾವು. ಆ ಹನಿಗಳನ್ನ ಆಯ್ಕೆ ಮಾಡ್ಕೊಂಡು ಅದನ್ನು ಸೇವನೆ ಮಾಡ್ಕೊಂಡು ಸೇವನೆ ಮಾಡಿದ್ದ ಕರೆವಾದ್ರೆ ಆ ಉತ್ತಮರ ಹಾದಿ ಒಳಗಿದ್ದಂಥವರ ಜ್ಞಾನ ನಮ್ಮ ತಲೆಯೊಳಗೆ ಬರ್ತವೆ, ನಮ್ಮ ಜ್ಞಾನದೊಳಗೆ ಬರ್ತವೆ. ಅವಾಗ ನಾವು ಶರಣರಂತೆ ಬಾಳ್ಬೇಕು, ಬದುಕಬೇಕು ಅನ್ನೋ ಆಸೆ ಹುಟ್ಟುತ್ತಾವೆ. ಅದನ್ನು ಬಿಟ್ಕೊಂಡು ನಾವೆಲ್ಲ ಅದನ್ನೆಲ್ಲ ತಗೊಂಡು ಏನು ಮಾಡ್ತೀವಿ? ಯಾವ ದಾರಿ ಒಳಗೆ ಏನೈತೆ ಬಾರ, ಈಗ ಹಣ ಮಾಡೋದು, ಕೈಯಾಗ ಹಣ ಮಾಡೋದು, ಮೈಯಾಗ ಹೆಣ ಗಳಿಸಿ ಅನ್ನೋದು, ಮುಂದೆ ಹೋಗೋದು. ಅವು ಎಲ್ಲಿವರೆಗೆ ಹೋಗ್ಕತಿ? ಹೆಣ ಹಾಕತ್ತೆ ಹೊರತು ಗುಣ ಆಗೋದಿಲ್ಲ. ಯಾಕೆ? ಎಷ್ಟೋ ಕೋಟ್ಯಾಂತರ ಗಂಟಿಸಿದಂಥ ವ್ಯಕ್ತಿ ಇವತ್ತು ದಾರಿ ಒಳಗೆ ಅಪಘಾತಕ್ಕೀಡಾಗಿ ಹೆಣ ಆಗಿದ್ದಾನೆ. ಎಷ್ಟೋ ಕೋಟ್ಯಾಂತರ ಜನ ಇವತ್ತು ದಾರಿ ಒಳಗೆ ಮನೆ ಒಳಗೆ ಕುಂತ್ಕೊಂಡು ಅನೇಕ ಜನ ಗುಣ ಗಳಿಸ್ಕೊಂಡು ಅವ್ರ ಹೆಸರು ಪ್ರತಿಭೆಯಾಗಿದ್ದಾರೆ. ನಾಡಿನ ಮೂಲೆ ಮೂಲೆಗೂ, ದೇಶದ ಮೂಲೆ ಮೂಲೆಗೂ ಹೆಸರು ಕೀರ್ತಿ ತಗೊಂಡಾರೆ. ಮನುಷ್ಯನಿಗೆ ಬೇಕಾಗಿರೋದೇನಪ್ಪ? ಮನುಷ್ಯನಿಗೆ ಬೇಕಾಗಿರೋದೇನು? ಮೋಕ್ಷನೇ. ನೀ ಸಂಪತ್ತು ಗಳಿಸು, ಏನೇ ಗಳಿಸು, ಅದು ಬರೋದಿಲ್ಲ. ನಮ್ಮಿಂದ ಬರೋಂಥ ವಸ್ತು ಏನು? ಆತ್ಮ ಕೊಟ್ಟದಾನ ಪರಮಾತ್ಮ, ಸಾಕ್ಷಾತ್ ಪರಮಾತ್ಮ ಕೊಟ್ಟದಾನ ಪವಿತ್ರವಾದ ಆತ್ಮನ. ಈ ಆತ್ಮದ ಗುರಿ ಏನಾಗಿರ್ಬೇಕು ಅಂದ್ರೆ ಮೋಕ್ಷ ಗಳಿಸ್ಬೇಕನ್ನೋ ಅಷ್ಟೇ ಇರ್ಬೇಕು ಹೊರತು ಹಣ ಆಸ್ತಿ ಅಡವು ಗಳಿಸ್ಬೇಕು, ಹೆಂಡ್ರ ಮಕ್ಕಳು ಒಡವೆ ವಸ್ತು ಗಳಿಸ್ಬೇಕು, ಇದು ಸಮಾಜ ಒಪ್ಪೋದಷ್ಟೇ. ಸಮಾಜಕ್ಕೆ ಒಪ್ಪಬೇಕು. ಸಮಾಜದ ಲೆಕ್ಕ ನಮ್ಮನ್ನು, ಅಯ್ಯೋ ನಾವು ಹೆಂಗದವು, ನನ್ನ ಹೆಂಡ್ತಿ ಹೆಂಗದಲ್ಲ, ನಾನು ಹೆಂಗದನಿ, ನನ್ನ ಮನೆ ಬಿಲ್ಡಿಂಗು 3 ಅಫ್ಟೇರ್ ಕಟ್ಟಿದ್ದೀನಿ, ಎಲ್ಲರೂ ಹೊಗಳ್ತಾರ ಅಂತ ಅಷ್ಟೇ ಅಂತಾರೆ. ಈ ನರಲೋಕದೊಳಗಿರ್ತಕ್ಕಂಥ ಅರಮನೆ ನಾವು ಸತ್ತು ಹೋದರೂ ಕೂಡ ನಮ್ಮ ಆತ್ಮನೊಂದಿಗೆ ಬರ್ತಕ್ಕಂಥ ಸಂಪತ್ತೇನೈತಿ, ಪರಮಾತ್ಮನ ಧ್ಯಾನ, ಚಿಂತನೆ, ಒಳ್ಳೆ ಮಾತು, ಒಳ್ಳೆ ಕತೆ, ಒಳ್ಳೆ ದಾರಿನೇ ಒಯ್ತತೆ ಹೊರತು ಧರ್ಮದ ದಾರಿ ಮೋಕ್ಷದ ಮಂದಿರಕ್ಕೆ ಇನ್ನು ಬೇರೆ ಕೆಟ್ಟ ದಾರಿ, ಕೆಟ್ಟ ನಡೆ ನುಡಿ ಯಾವುದೂ ಬರೋದಿಲ್ಲ ಅಲ್ಲಿ. ಅಂಥ ಒಂದು ಪವಿತ್ರವಾದ ಈ ಮನುಷ್ಯನ ಜನ್ಮ ಶರಣರು ದಾಸರು ಏನು ಹೇಳಿದ್ದಾರೆ? ಮಾನವ ಜನ್ಮ ದೊಡ್ಡದು, ಮಾನವ ಜನ್ಮ ಬಹು ದೊಡ್ಡದು, ಇದು ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ಕಣ್ಣು, ಕೈ, ಕಿವಿ, ನಾಲಿಗೆ, ಮೂಗು ಎಲ್ಲವೂ ಇರಲಿಕ್ಕೆ ಕೊಡಿ, ಹುಚ್ಚರಾಗುವಿರ ಕೊಡಿ. ಇಷ್ಟಂಥ ಪವಿತ್ರಗಳನ್ನು ಕೊಟ್ಟದಾನ ಪರಮಾತ್ಮ, ಪಂಚಾಂದ್ರಿಯಗಳನ್ನು ಕೊಟ್ಟದಾನ, ಜ್ಞಾನೇಂದ್ರಿಯಗಳನ್ನು ಕೊಟ್ಟದಾನ. ಇಷ್ಟೆಲ್ಲ ಕೊಟ್ಟು ಕತ್ತಿಗಿಂತ ಕಡೆಯಾಗಿ, ನಾಯಿಗಿಂತ ಕಡೆಯಾಗಿ ಏನೋ ಒಂದು ಮೋಸದ ವ್ಯವಹಾರದಾಗ ಬಿದ್ದು ಒದ್ದಾಡ್ತಿರಲ್ಲ. ಅನೇಕ ದುಶ್ಚಟಗಳಿಂದ ದೂರ ಆಗಬೇಕು, ಅನೇಕ ನಡೆನುಡಿಗಳನ್ನ ತಿದ್ದಿಕೋಬೇಕು. ಅದೇನೂ ಇಲ್ಲ. ಕುಡ್ದದ್ದ ಬಂತು, ದುಡ್ದದ್ದ ಬಂತು, ದುಡ್ದದ್ದೆಲ್ಲ ಹೊತ್ತು ಕುಡ್ದದ್ದಕ್ಕೆ ಹೋಗಲಿ, ಕುಡ್ದದ್ದಕ್ಕೆ ಹೋಗಲಿ ಅಂತಾರೆ. ಆದ್ರೆ ದುಡಿಮೆ ಯಾವುದು ಉಪಯೋಗ ಇಲ್ಲ, ಫಲ ಇಲ್ಲದ್ದದು. ಬೇಕಾದಷ್ಟು ಒಂದು ದಿವ್ಸಕ್ಕೆ 1,000 ರೂಪಾಯಿ ದುಡಿನಿ, ಕುಡಿತಾ ಇನ್ನು 2,000 ಆಕತ್ತದು. ಅದರಿಂದ ಏನು ಬಂತು ಫಲ?
ಅದೇ ಸಾವಿರಾರು ರೂಪಾಯಿ ದುಡ್ದದ್ದನ್ನು ಒಂದು ಪುಣ್ಯಕ್ಷೇತ್ರದಾಗೋ ಒಂದು ಸಮಾಜದ ದೃಷ್ಟಿಯಿಂದನೋ ಒಂದು ಊರಿನ ಅಭಿವೃದ್ಧಿಗೋಸ್ಕರ 4 ರೂಪಾಯಿ ಖರ್ಚು ಮಾಡಿದ್ರೆ, ಛೇ, ಇಂಥ ಮನುಷ್ಯ ಇಂಥದಕ್ಕೆ ದಾನ ಧರ್ಮ ಪರೋಪಕಾರ ಮಾಡ್ದ, ಆದರೂ ಪರಮಾತ್ಮ ಅವನಿಗೆ ಕೊಟ್ಟಿದ್ದಕ್ಕೂ ಸಾರ್ಥಕತಪ್ಪ. ದಾನ ಧರ್ಮ ಮಾಡೋರಿಗೆ ಪರಮಾತ್ಮ ಕೊಡು ನನ್ನ ತಂದೆ ಅಂತ ಬಿದ್ದು ಬೇಡ್ತಾರೆ ಎಷ್ಟೋ ಜನ. ಆದರೆ ಕುಡುಕರಿಗೆ, ಕೆಡುಕರಿಗೆ, ಓಸಿ ಇಸ್ಪೆಟ್ಟು ದುಶ್ಚಟ ಹಾಡೋರಿಗೆ ಅವ್ರಿಗೇನು ಎಷ್ಟು ದುಡ್ಡು ಸಂಪತ್ತು ಕೊಟ್ಟರು ಕೂಡ ಸಾರ್ಥಕ ಇಲ್ಲ. ಅವೆಲ್ಲ ನಾಶ ಆಗಿ ಹೋಗ್ಕವ. ಅದರಿಂದ ಏನು ಬಂತು? ಯಾವ ಒಬ್ಬ ಮನುಷ್ಯನೂ ನೆನೆಸೋದಿಲ್ಲ. ಅದಕ್ಕೋಸ್ಕರ ನಾವು ಮೊದಲು ಮಾನವನಾಗು, ಮೊದಲು ಮಾನವನಾಗು. ಸಿದ್ದಯ್ಯ ಪುರಾಣಿಕ ಕವಿಗಳು ಹೇಳಿರೋದು ಮೊದಲು ಮಾನವನಾಗು ಅಂತ ಹೇಳಿದ್ದಾರೆ. ನಾವು ಮಾನವರಾಗೋಕ್ಕಿಲ್ಲ, ತಯಾರಿಲ್ಲ, ದಾನವರಾಗಿದೆ. ದಾನವರಾಗಿದ್ದರಿಂದ ರಾಕ್ಷಸ ಗುಣಗಳು ನಮ್ಮಲ್ಲಿ ಅಳವಡಿಸ್ತವೆ. ಮಾನವರಾದರೆ ಮನುಷ್ಯತ್ವ ಗುಣಗಳು ನಮ್ಮಲ್ಲಿ ಅಳವಡಿಸ್ತವೆ. ಸತ್ಯ, ಧರ್ಮ, ನ್ಯಾಯ, ನೀತಿ ಅನ್ನೋದು ನಮ್ಮೊಳಗೆ ತುಂಬತತಿ. ಈಗ ನಮ್ಮೊಳಗಿರೋ ಅಂಥದ್ದು ಏನೈತಿ ಕಲಿಕಾಲದ ಪ್ರವೃತ್ತಿ ಒಳಗೆ ಅಸತ್ಯ, ಧರ್ಮ, ಅನ್ಯಾಯ ಇವೇ ಎದ್ದು ಕಾಣ್ತಾವೆ. ಒಬ್ಬನೇನಂತಾನೆ, ಸತ್ಯ ಹೇಳಿದ್ರೆ ಒಂದು ಪೈಸಾ ಹುಟ್ಟೋದಿಲ್ಲ, ಸುಳ್ಳು ಹೇಳಿದ್ರೆ ಮಾತ್ರ ಅದಕ್ಕೆ 100ಕ್ಕೆ 100 ಹುಟ್ಸ್ಕೊಂಬರ್ಬೋದು ಅಂತ ಹೇಳ್ತಾನೆ. ಯಾರೋ ಒಬ್ಬನು ಒಸಿ ಆಡೋಣ, ಒಬ್ಬನು ಕುಡುಕನ ಬರ್ತಾನೆ ಒಳ್ಳೆ ಅಂತಕ, ಹಣ ಅರ್ಜೆಂಟಿಗೆ ಏನೋ ಒಂದು ನಾನು ಏನು ಸಾಯ್ತಾಳೆ, ಜಲ್ದಿ ಒಂದು 200 ರೂಪಾಯಿ ಕೊಡು ಅಂತ. ನಾವೇನು ಮಾಡ್ತೀವಿ, ಪರಿಶೀಲನೆ ಮಾಡೋದಿಲ್ಲ. ತಕ್ಷಣ ಹೌದಾ ನಿನ್ನೇನು ಸಾಯ್ತಾಳೆ ಅಂದಾಗ ದೇವರಾಣಿ ಆಗ್ತಾನೆ ಅವನು, ಸುಳ್ಳುಗಾರ ದೇವರಾಣಿ ಆಗ್ತಾನೆ. ಅವನಿಗೆ ಆಣಿಲ್ಲ ಸುಳ್ಳು ಹೇಳೋನಿಗೆ. ಸತ್ಯ ಹೇಳೋಣ ಆಣೆಲ್ಲಪ್ಪ, ಅಯ್ಯಪ್ಪ ಆಣಿ ಹೇಳಿದ್ರೆ ಅದ್ರ ಮಹತ್ವನೇ ಬೇರೆ ಆಗ್ತೈತಿ, ನಮಗೆ ಪಶ್ಚಾತ್ತಾಪ ಪಡ್ತವೆ ಆಣಿಯಿಂದ ಅನ್ನೋದಕ್ಕೆ ಅಂಜುತ್ತಾನ ಅವನು. ತಕ್ಷಣ 200 ರೂಪಾಯಿ ತಗೊಂಡು ಹೋದಾನ ಒಬ್ಬ ವ್ಯಕ್ತಿ ನೋಡಿದಲ್ಲ ಈಗ, ಅವನ ಹೆಸರು ಹೇಳೋದು ಬೇಡ, ಹೋದ ಇಸ್ಕಂದು. ಆದ್ರೆ 200 ರೂಪಾಯಿ ಇಸ್ಕಂದು ಹೋದಂಥ ವ್ಯಕ್ತಿ ಅದರಿಂದ ಏನಾರ ಒಂದು ಮಹತ್ವದ ದಾರಿ ಕಂಡನ, ಏನೋ ಒಂದು ತರ್ತಾನೆ, ಏನೋ ಒಂದು ಉಳಿಸ್ತಾನೆ ಅಂತ ಒಯ್ದದ್ದದು. ಆದ್ರೆ ಅವನು ಹಾಕಿದ್ದು ಎದಕ್ಕೆ ಹಾಕಿದ್ನ ದೇವರೊಬ್ಬನೇ ಗೊತ್ತು. ಇವತ್ತೇನಾಗೈತೆ, ಅವನ ಸಂಸಾರ ನುಚ್ಚು ನೂರಾಗಿ ಎಲ್ಲೋ ಹೆಂಡತಿ, ಎಲ್ಲೋ ಗಂಡ, ಎಲ್ಲೋ ಮಕ್ಕಳು, ಈ ಪರಿಸ್ಥಿತಿ ಬಂತು. ಅದಕ್ಕೆ ಮೋಸದ ವ್ಯವಹಾರದಿಂದ ನಾನೇನು ಬೇಡಿದೆ, ಕಾಲೆಲ್ಲದ ಕುಂಟ ಪರಮಾತ್ಮ ರಂಗನಾಥ ಸ್ವಾಮಿ ನಿನಗೆ ಸೇರಿದ್ದು ಇದನ್ನ 200 ರೂಪಾಯಿ ಅವನಿಂದ ಒಂದು ಸಲ ಎರಡು ಸಲ ಕೇಳಿದೆ, ಅದು ಖಂಡಿತವಾಗಿ ಬರಲಿಲ್ಲ. ಇದನ್ನು ನಿನಗೆ ಸೇರಿದ್ದಪ್ಪ, ನಿಂದೇ ಇದೊಂದು ಹರಕೆ ಅಥವಾ ಕಾಣಿಕೆ ಅಂತ ತಿಳ್ಕ ಅಂತಂದು ಅವನಿಗೆ ಒಪ್ಪಿಸಿದೆ. ಅದು ನಾನು ಕೊಟ್ಟಂಥ ದಾನ ಅದು ಭಗವಂತನಿಗೆ ಅವನಿಗೆ ಒಂದು ಭಿಕ್ಷೆ, ಅದು ಒಂದು ಕಾಣಿಕೆ ಡಬ್ಬಿಗೆ ಒಂದು ಪೈಸಾ ಆ ರೂಪದಾಗ ಅದು ಅವನಿಗೆ ಹರಕೆ ಆಯ್ತು. ಅವನ ಹರಕೆ ಆದ್ಮೇಲೆ ಈ ಮನುಷ್ಯನಿಗೆ ಬುದ್ಧಿ ಕಲಿಸ್ಬೇಕಲ್ಲ. ಹೆಂಡತಿ ಒಂದು ಕಡೆ, ಮಗನೊಂದು ಕಡೆ, ಗಂಡನೊಂದು ಕಡೆ, ಮನೆ ಒಂದು ಕಡೆ, ಮನಸ್ಸು ಒಂದು ಕಡೆ ಮಾಡಿ ಇಟ್ಟ. ಆ ಪರಿಜ್ಞಾನ ಐತಾ, ಆ ಜ್ಞಾನ ಬೆಳೆದತಿ ಅಂದ್ರೆ ಇಷ್ಟೆಲ್ಲ ಪಶ್ಚಾತ್ತಾಪ ಪಟ್ಟದಾನಲ್ಲ, ನಾನಿಪ್ಪಟ್ಟು ಒಳ್ಳೆ ದಾರಿ ಹಿಡಿಬೇಕು ಅನ್ನೋ ಮನೋಭಾವನೆ ಬಂದತ ಆ ವ್ಯಕ್ತಿಗೆ? ಖಂಡಿತ ಬಂದರು. ಮೊನ್ನೆ ಏನೋ ಬಂದದ್ದ, ಮೊನ್ನೆ ಬಂದು ಬಾಗ್ಲ ಹತ್ರ ನಿಂತ, ಅಣ್ಣ ನಮಸ್ಕಾರ ಅಂದ. ನಮಸ್ಕಾರಪ್ಪ ಅಣ್ಣ, ಮತ್ತು ಹಿಂಗೆ ಹೋಗಿದ್ದೆ ಹಂಗೆ ಹೋಗಿದ್ದೆ ಅಂತ ಬಂದು ಹೇಳ್ದೆ.